ಬೆಲೆ ಏರಿಕೆ ವಿರುದ್ಧ ಧಾರವಾಡದಲ್ಲಿ ಬೀದಿಗಿಳಿದ SUCI ಪಕ್ಷ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಶಾಸಕ ಹಾಗೂ ಮಿನಿಸ್ಟರಿಗಳ ವೇತನ ಹೆಚ್ಚಿಸಿ ಸಿಹಿ ನೀಡಿದ್ದಾರೆ. ಅದೇ ಸರ್ಕಾರ ದಿನಬಳಕೆ ಬೆಲೆಗಳ ಏರಿಸಿ ಜನರಿಗೆ ಕಹಿ ನೀಡಿರುವುದನ್ನು ಖಂಡಿಸಿ ಧಾರವಾಡದಲ್ಲಿ SUCI ಪಕ್ಷ ಪ್ರತಿಭಟನೆ ನಡೆಸಿ ರಾಜ್ಯ ಕೈ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ನಗರದ ಸುಭಾಷ್ ರಸ್ತೆಯ ವಿವೇಕಾನಂದ ವೃತ್ತದಲ್ಲಿ SUCI ಕಮ್ಯುನಿಟಿ ಪಕ್ಷದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಗ್ಯಾರಂಟಿಗಳ ಪ್ರಚಾರ ಮೂಲಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಬೆಲೆಗಳ ಏರಿಕೆಯಲ್ಲಿಯೇ ಹೆಚ್ಚು ಒಲವು ಹೊಂದಿದೆ. ಬಾಂಡ್ ಬೆಲೆ, ಸಾರಿಗೆ ದರ, ಆಲ್ಕೋಹಾಲ್ ಬೆಲೆ, ಹೀಗೆ ಈಗ ವಿದ್ಯುತ್ ಬೆಲೆ, ಹಾಲಿನ ದರ ಸೇರಿದಂತೆ ಬೆಲೆಗಳ ಏರಿಸುವುದನ್ನೇ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಶಾಸಕರ, ಸಚಿವರುಗಳ ವೇತನ ಹೆಚ್ಚಿಸಿಕೊಂಡು ಸಂಭ್ರಮದಲ್ಲಿದ್ದಾರೆ. ಆದರೆ ಈಗ ಜನರಿಗೆ ಬೆಲೆ ಏರಿಸಿ ಕಹಿ ಯಾಕೆ ನೀಡುತ್ತಿದ್ದೀರಿ? ಹಾಲಿನ ಉತ್ಪಾದನೆಯ ವೆಚ್ಚ ಹೆಚ್ಚಾಗಿದೆ ಎನ್ನುವ ಸರ್ಕಾರ ವೆಚ್ಚ ಸರಿದೂಗಿಸುವ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಅದನ್ನು ಬಿಟ್ಟು ಹೀಗೆ ಹಾಲಿನ ದರ, ವಿದ್ಯುತ್ ದರ ಏರಿಕೆ ಮಾಡಿದರೆ ಮಧ್ಯಮ ವರ್ಗದ ಜನರು ಎಲ್ಲಿಗೆ ಹೋಗಬೇಕು ಎಂದು ಪ್ರಶ್ನೆ ಮಾಡಿದರು. ಈ ಕೂಡಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯನ್ನು ಹಿಂಪಡೆಯಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟದ ಕಡೆ ನಾವು ಹೆಜ್ಜೆ ಹಾಕಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ನೀಡಿದರು. ವರದಿ ಸಂತೋಷ ಮೇದಾರ, NKS TV4, Dharwad.
ಇವತ್ತು ನಮ್ಮ ನೆಚ್ಚಿನ ಪಕ್ಷ Socialist Unity Centre of India Communist ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಇತ್ತೀಚೆಗೆ ಏನು ಸರ್ಕಾರ ಹಾಲಿನ ರೇಟ್ 4 ರೂಪಾಯಿ ಮಾಡಿದ್ರೆ ಲೀಟರ್ಗೆ, ಆಮೇಲೆ ಕರೆಂಟ್ ಬಿಲ್ 35 ಪೈಸಾ ಏನು 3 ವರ್ಷದ ಮಟ್ಟ ಇವತ್ತೇನು ಜಾಸ್ತಿ ಮಾಡಿದ್ದಾರೆ. ಇದನ್ನು ನಾವು ಇವತ್ತು ಖಂಡಿಸಿ ಇವತ್ತು ಜಿಲ್ಲಾ ಮಟ್ಟದ ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಏನು ಇವರು ಸರ್ಕಾರ ಇತ್ತೀಚೆಗೆ ಏಕಾಏಕಿ ಇದನ್ನೇನು ಜಾಸ್ತಿ ಮಾಡಿದಾರ, ಈಗಾಗಲೇ ಜನಸಾಮಾನ್ಯರು ಬೆಲೆ ಏರಿಕೆ ಬಿಸಿ ಒಳಗಡೆ ಬಳಲ್ತಾ ಇದ್ದಾರೆ, ನೋವಲ್ಲಿದ್ದಾರೆ. ಇದಕ್ಕೆ ಪರಿಹಾರ ಸೂಚಿಸೋ ಬದಲಾಗಿ ಸರ್ಕಾರ ಇದನ್ನು ಏರಿಕೆ ಮಾಡಿರೋದು ಅತ್ಯಂತ ಖಂಡನೀಯ ವಿಚಾರ. ಇಲ್ಲಿ ಇದನ್ನ ಸರ್ಕಾರ ಇವತ್ತು ಹಾಲಿನ ಉತ್ಪಾದನೆಗೆ ಅನುದಾನ ಕೊಡೋ ಬದಲಾಗಿ, ಇವತ್ತು ಕರೆಂಟ್ ಇದಕ್ಕೆ ಉತ್ಪಾದನೆಗೆ ಅನುದಾನ ಕೊಡೋ ಬದಲಾಗಿ ಇವತ್ತು ಏಕಾಏಕಿ ಇದಕ್ಕೆ ದುಡ್ಡಿಲ್ಲ ಅಂತ ಅಂದವರು ಸರ್ಕಾರ ಇವತ್ತು ತಮ್ಮ MLAಗಳು, ಮಿನಿಸ್ಟ್ರುಗಳು, ಎಲ್ಲ ಮುಖ್ಯಮಂತ್ರಿಗಳು ಪಗಾರ ಜಾಸ್ತಿ ಮಾಡ್ಕೊಂಡಿದ್ದಾರೆ, 100% ಜಾಸ್ತಿ ಮಾಡ್ಕೊಂಡಿದ್ದಾರೆ. ಇದನ್ನು ಇವತ್ತು ಅತ್ಯಂತ ಖಂಡನೀಯ ವಿಚಾರ. ಇಲ್ಲಿ ಸರ್ಕಾರ ಇದನ್ನ ಏಕಾಏಕಿ ಇದನ್ನು ಕೈ ಬಿಡಬೇಕು. ಹಾಲಿನ ರೇಟ್ ಆಗಿರಲಿ, ಕರೆಂಟ್ ರೇಟ್ ಆಗಿರಲಿ, ಇದನ್ನ ಕೈ ಬಿಡಬೇಕು. ಜೊತೆಗೇನು ಇವತ್ತು ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇರಲಾರ್ದೆ ನೀವೇನು ಜಾಸ್ತಿ ಮಾಡ್ಕೊಂಡಿದ್ದೀರಿ, ಇದು ಹೊರೆ ಏಕಾಏಕಿ ಜನಸಾಮಾನ್ಯರ ಜೊತೆ ಕತ್ತರಿ ಆಗ್ತಾ ಇದ್ದೀರಿ. ಇದು ಅತ್ಯಂತ ಖಂಡನೀಯ. ಇದನ್ನು ನೀವು ಕೈ ಬಿಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ. ಲಕ್ಷ್ಮಣ್ ಜಡಗಣ್ಣವರು.
ವೇತನ ಹೆಚ್ಚಳ ಮಾಡಿ ಹಾಲು ವಿದ್ಯುತ್ ದರ ಹೆಚ್ಚಳ ಮಾಡಿರತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಸಚಿವರಿಗೆ, ಶಾಸಕರಿಗೆ ವೇತನ ಹೆಚ್ಚಳ, ಜನಸಾಮಾನ್ಯರಿಗೆ ವಿದ್ಯುತ್ ಹಾಲಿನ ದರ ಹೆಚ್ಚಳ ಮಾಡಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ವಿದ್ಯುತ್ ಹಾಲಿನ ದರ ಹೆಚ್ಚಳ ಈ ಕೂಡಲೇ ಕೈ ಬಿಡೆ, ಕೈ ಬಿಡೆ. ಬೇಕೇ ಬೇಕು. SUCI communist.